ಅಜ್ಜಿಗೆ ಪುಳಿಯೋಗರೆ ಮಾಡಕ್ ಬರ್ತಿರ್ಲಿಲ್ಲ, ಆದರೆ ಅಷ್ಟೇ ರುಚಿಯಾದ ಹುಳಿಯನ್ನ ಮಾಡಕ್ ಬರ್ತಾ ಇತ್ತು. ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡ್ರೆ ಅಥವಾ ಮಿಕ್ಕಿರೋ ಅನ್ನದಲ್ಲಿ ಈ ಅದ್ಭುತ ರುಚಿಯ ಹುಳಿಯನ್ನ ಮಾಡ್ಕೋಬಹುದು. ಅಜ್ಜಿ ಕಾಲದ ಈ ಏಜ್ ಓಲ್ಡ್ ರೆಸಿಪಿಗಳು ನನಗಂತೂ ತುಂಬಾ ಇಷ್ಟ. ಹುಳಿಯನ್ನ ಮಾಡ್ಕೊಳ್ಳೋದಕ್ಕೆ ಬಾಣಲೆಗೆ 1 ಚಮಚ ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯ, 4 ಒಣಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಂಪಗಾದ್ಮೇಲೆ ತಣ್ಣಗಾಗಕ್ಕೆ ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡಿ. ನಂತರ ಬಾಣಲೆಗೆ 1/4 ಕಪ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಆದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಉದ್ದುದ್ದಕ್ಕೆ ಹೆಚ್ಚಿರುವ ಈರುಳ್ಳಿಯನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ನೆನೆಸಿ ರಸನ ಹಾಕೊಂಡು ಸ್ವಲ್ಪ ಇಂಗು, ಅರಿಶಿನ ಪುಡಿ, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಹಾಕಿ ಮಾಡಿಟ್ಟಿರುವ ಮಸಾಲೆ ಪುಡಿಯನ್ನ ಹಾಕಿ ಎಣ್ಣೆ ಬಿಡೋವರೆಗೂ ಇದನ್ನ ಕುದಿಸ್ಕೊಳ್ಳಿ. ಸೈಡಲ್ಲಿ ಈ ತರ ಎಣ್ಣೆ ಬಿಟ್ಟು ಗೊಜ್ಜು ರೆಡಿ ಆದ್ಮೇಲೆ ಮಾಡಿಟ್ಟಿರುವಂತ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಬಳಸ್ದೇನು ಕೂಡ ಈ ರೆಸಿಪಿಯನ್ನ ಮಾಡ್ಕೋಬಹುದು. ಫ್ರೆಶ್ ಆಗಿ ಅನ್ನ ಮಾಡ್ಕೊಳ್ಳೋದಕ್ಕಿಂತ ಮಿಕ್ಕಿರುವಂತ ಅನ್ನದಲ್ಲಿ ಈ ಹುಳಿಯನ್ನ ಮಾಡ್ಕೊಂಡ್ರೆ ತುಂಬಾನೇ ರುಚಿ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ.